ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣುಮಂತ್ರಾರ್ಥ ಪುರುಷಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಆದ್ಯ ಅಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣ ಅಷ್ಟಾಕ್ಷರ ಮಂತ್ರಾರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಅಂತ್ಯ ಚತುರಕ್ಷರಾರ್ಥ ವ್ಯಾಹೃತ್ಯರ್ಥ ಮಾತೃಕಾಮಂತ್ರಾರ್ಥ ಪ್ರಣವೋಪಾಸಕಾನಾಂ ಪಾಪಾವಿದ್ಧ ದೈತ್ಯಪೂಗಾವಿದ್ಧ ಶ್ರೀವಿಷ್ಣುಭಕ್ತ್ಯಾದ್ಯನಂತ ಗುಣಪರಿಪೂರ್ಣ ರಮಾವ್ಯತಿರಿಕ್ತ ಪೂರ್ವಪ್ರಸಿದ್ಧ ವ್ಯತಿರಿಕ್ತ ಅನಂತಜೀವೇದಪ್ರತಿಪಾದ್ಯಮುಖ್ಯತಮ ಅನಂತಜೀವ‌ನಿಯಾಮಕ ಅನಂತರೂಪ ಭಗವತ್ಕಾರ್ಯ ಸಾಧಕ ಪರಮ ದಯಾಲು ಕ್ಷಮಾಸಮುದ್ರ ಭಕ್ತವತ್ಸಲ ಭಕ್ತಾಪರಾಧಸಹಿಷ್ಣು ಶ್ರೀ ಮುಖ್ಯಪ್ರಾಣಾವತಾರ ಭೂತಾನಾಂ. ನಮ್ಮ ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ ಹಿಂದಿನ ದಿನ ವಿಷ್ಣುವು ಲಕ್ಷ್ಮೀ ಅನಂತರ ಅನಂತವೇದಗಳಿಂದ ಮುಖ್ಯ ಪ್ರತಿಪಾದ್ಯರು ವಾಯುದೇವರು ಬ್ರಹ್ಮದೇವರು ಅಂತ ಹೇಳಿಕೊಂಡು, ಆಮೇಲೆ ಅನಂತ ಜೀವ ನಿಯಾಮಕ, ಅನಂತ ಜೀವ ನಿಯಾಮಕರು ಮುಖ್ಯ ಪ್ರಾಣರು ಎಂಬುವ ಪ್ರಮೇಯವನ್ನು ತಗೊಂಡು ಹೇಳ್ಕೊಳ್ತಾ ಇದ್ದೇವೆ. ಹಿಂದಿನ ಪ್ರವಚನದಲ್ಲಿ ವಾಯುದೇವರು ಅಧ್ಯಾತ್ಮ ಅಧಿಭೂತ ಅಧಿದೈವಗಳಲ್ಲಿ ಒಂದೊಂದಲ್ಲಿ ಹತ್ತತ್ತು ರೂಪಗಳಿಂದ ಪ್ರಾಣ ಅಪಾನ ವ್ಯಾನ ಉದಾನ ಸಮಾನ ನಾಗ ಕೂರ್ಮ ಕೃಕಲ ದೇವದತ್ತ ಧನಂಜಯ 10 ರೂಪಗಳಿಂದ, ಹೃದಯದಲ್ಲಿ ಒಂದು ರೂಪದಿಂದ ಇದ್ದು ಜೀವರ ಚಲನ ವಲನಗಳನ್ನು ನಿಯಂತ್ರಣೆ ಮಾಡ್ತಾರೆ ಅಂತ ಹೇಳಿಕೊಂಡಿದ್ದೇವೆ. ವಾಯುದೇವರು ಅನಂತ ಜೀವ ನಿಯಾಮಕರು ಎಂಬುವ ವಿಷಯವನ್ನೇ, ಪ್ರಮೇಯವನ್ನೇ ಇವತ್ತು ಮುಂದುವರಿಸುತ್ತಾ, ಪ್ರತಿಯೊಬ್ಬ ಸಂಸಾರಿ ಜೀವನಿಗೂ ನಾಲ್ಕು ದೇಹಗಳು ಉಂಟು. ಸ್ವರೂಪ ದೇಹ, ಲಿಂಗದೇಹ, ಅನಿರುದ್ಧ ದೇಹ, ಸ್ಥೂಲ ದೇಹ ಎಂದು. ಈ ನಾಲ್ಕು ದೇಹಗಳಲ್ಲಿ ಸ್ವರೂಪ ದೇಹ ಅಂದರೆ ಆತ್ಮ ನಮಗೆ ಅನುಭವಕ್ಕೆ ಬರುತ್ತೆ. ಅಹಂ ಸುಖಿ, ಅಹಂ ದುಃಖಿ ಎಂದು. ಇನ್ನು ಸ್ಥೂಲ ದೇಹ ಕಣ್ಣಿಗೆ ಕಾಣುತ್ತೆ, ಆದರೆ ಲಿಂಗ ಅನಿರುದ್ಧ ದೇಹಗಳೆರಡೂ ನಮಗೆ ಕಣ್ಣಿಗೆ ಕಾಣದೇ ಇರುವಂಥದ್ದು. ಈ ನಾಲ್ಕು ದೇಹಗಳಲ್ಲಿ ಮುಖ್ಯಪ್ರಾಣರು ಒಂದೊಂದು ರೂಪದಿಂದ ಇದ್ದು ಆ ದೇಹದ ಸರ್ವ ಕ್ರಿಯೆಗಳನ್ನು ನಿಯಂತ್ರಿಸುವಂತಹ ನಿಯಾಮಕರಾಗಿರ್ತಾರೆ. ಅನಂತ ಜೀವ ನಿಯಾಮಕತ್ವ ಅಂದರೆ ಇದು. ಎಲ್ಲ ಕ್ರಿಯೆಗಳು, ಒಂದು ಅಲ್ಲ, ಎಲ್ಲ ಎಲ್ಲ ಅಂತ ಹೇಳಿದರೆ ಕೊನೆಗೆ ನಮ್ಮ ಉಸಿರಾಟದ ಕ್ರಿಯೆಯನ್ನೂ ಕೂಡ ನಿಯಂತ್ರಣ ಮಾಡುವಂಥವರಾಗಿರ್ತಾರೆ. ಜೀವರು ಎಷ್ಟು ಅಸ್ವತಂತ್ರರು ಅಂತ ಹೇಳಿದರೆ, ಉಸಿರಾಟದ ಕ್ರಿಯೆ ಅತಿ ಸಣ್ಣದು, ಆದರೆ ಅದರ ಪ್ರಭಾವ ದೊಡ್ಡದು. ಅಂತಹ ಒಂದು ಉಸಿರಾಟದ ಕ್ರಿಯೆಯನ್ನೂ ಕೂಡ ವಾಯುದೇವರು ನಿಯಂತ್ರಣ ಮಾಡ್ತಾರೆ ಅಂತ ಹೇಳ್ತಾರೆ. ಎಲ್ಲ ಜೀವರ ಎಲ್ಲ ದೇಹಗಳಲ್ಲಿ ಇದ್ದು ಅವರು ಮಾಡುವಂತಹ ಶ್ವಾಸೋಚ್ಛ್ವಾಸ ರೂಪದಿಂದ ವಾಯುದೇವರು ಏನು ಮಾಡ್ತಾರೆ ಅಂದರೆ ಶ್ವಾಸಕ್ರಿಯೆಯನ್ನು ವಾಯುದೇವರು ನಡೆಸ್ತಾ ಇದ್ದಾರೆ. ಶ್ವಾಸಕ್ರಿಯೆಯಲ್ಲಿ ಉಚ್ಛ್ವಾಸ, ನಿಶ್ವಾಸ, ವಿರಾಮ, ಕುಂಭಕ. ಅಂದರೆ ಉಚ್ಛ್ವಾಸ ಗಾಳಿ ಸೆಳೆಯೋದು, ನಿಶ್ವಾಸ ಬಿಡೋದು, ವಿರಾಮ ಕಾಲ, ಇದು ಶ್ವಾಸಕ್ರಿಯೆ. ಈ ರೀತಿಯಾಗಿ ಈ ಶ್ವಾಸಕ್ರಿಯೆಯ ರೂಪದಿಂದ ವಾಯುದೇವರು ನಮ್ಮಲ್ಲಿ ಇದ್ದು ದಿನಕ್ಕೆ 21,600 ಬಾರಿ ಹಂಸಮಂತ್ರವನ್ನು ಜಪಿಸ್ತಾರೆ. ಜೀವರು ಹಂಸಮಂತ್ರ ಜಪವನ್ನು ಮಾಡುವಂತೆ ಮಾಡ್ತಾರೆ. ಹಂಸ ಸೋಹಂ ಸ್ವಾಹ ಅಂತ ಆ ಹಂಸ ಷಡಕ್ಷರ ಮಂತ್ರ. ಇದೇ ವಿಷಯವನ್ನೇ ಶಾಸ್ತ್ರದಲ್ಲಿ ಏನು ಹೇಳಿದೆ ಅದೇ ವಿಷಯವನ್ನೇ ಜಗನ್ನಾಥದಾಸರು ಹರಿಕಥಾಮೃತಸಾರದಲ್ಲಿ ಮಂಗಳಾಚರಣ ಸಂಧಿಯಲ್ಲಿ ಹೀಗೆ ಹೇಳ್ತಾರೆ. 6 3 2 1000 32 ಶತಶ್ವಾಸ ಜಪಗಳ ಮೂರು ವಿಧ ಜೀವರೊಳಗಬ್ಜಜ ಕಲ್ಪ ಪರ್ಯಂತ ತಾರಚಿಸಿ ಸಾತ್ವರಿಗೆ ಸುಖ ಸಂಸಾರ ಮಿಶ್ರರಿಗಧಮ ಜನರಿಗಪಾರ ದುಃಖಗಳೀವ ಗುರು ಪವಮಾನ ಸಲಹೆಮ್ಮ. ಒಂದು ನಿಮಿಷಕ್ಕೆ 15 ಬಾರಿ ಉಚ್ಛ್ವಾಸ ನಿಶ್ವಾಸ ರೂಪವಾದ ಶ್ವಾಸಕ್ರಿಯೆ. ಆ ರೀತಿಯಾಗಿ ನಾವು ಲೆಕ್ಕಿಸಿದಾಗ ದಿನಕ್ಕೆ 21,600 ಬಾರಿ ಶ್ವಾಸಕ್ರಿಯೆ ನಡೆಯುತ್ತೆ. ಅದೇ ಹಂಸಸೋಹಂ ಸ್ವಾಹ ಅಂತ ಹಂಸ ಮಂತ್ರ. ಇಲ್ಲಿ ಆ ಹಂಸಸೋಹಂ ಸ್ವಾಹ ಎಂಬ ಷಡಕ್ಷರ ಮಂತ್ರದಲ್ಲಿ ಹಂಸಃ ಅಂದರೆ ವಿರಾಮ ಕಾಲ, ಸೋಹಂ ಅಂದರೆ ಉಚ್ಛ್ವಾಸ ಕಾಲ, ಸ್ವಾಹ ನಿಶ್ವಾಸ ಕಾಲ. ಈ ಮಂತ್ರದ ಅರ್ಥ ಈ ರೀತಿಯಾಗಿ ಹೇಳಿದೆ. ಹಂಸ ಅಂದರೆ ಭಗವಂತನ ಅನಂತಾನಂತ ನಾಮಗಳಲ್ಲಿ ಹಂಸ ಎಂಬುದು ಒಂದು. ಹಂಸ ಅಂತ ಹೇಳಿದರೆ ದೋಷದೂರನು, ದೋಷರಹಿತನು ಭಗವಂತ. ಅಷ್ಟೇ ಅಲ್ಲದೆ ಭಕ್ತರ ಸಕಲ ದೋಷಗಳನ್ನು ಪರಿಹಾರ ಮಾಡ್ತಾನೆ. ಆದ ಕಾರಣ ಭಗವಂತನಿಗೆ ಹಂಸ ಅಂತ ಹೆಸರು. ಇನ್ನು ಸೋಹಂ, ಸೋಹಂ ಅಂದರೆ ಆ ಹಂಸನೇ ನನ್ನ ಅಂತರ್ಯಾಮಿ ಎಂದರ್ಥ. ಸ್ವಾಹ ಅಂತ ಹೇಳಿದರೆ ಅರ್ಪಣಪೂರ್ವಕ ನಮಸ್ಕಾರ ಮಾಡುವುದು. ಅಂದರೆ ನಾವು ಮಾಡಿದ ಕರ್ಮವನ್ನು ನಮಸ್ಕಾರಪೂರ್ವಕವಾಗಿ ಅರ್ಪಣ ಮಾಡುವುದು. ಇಲ್ಲಿ ಅಹಂ ತ್ವಂ ಎಂಬುವ ಶಬ್ದಗಳು, ಅಹಂ ಅಂದರೆ ನಾನು, ತ್ವಂ ಅಂದರೆ ನೀನು, ಭಿನ್ನ ವಸ್ತುವಾಚಕಗಳಾದರೂ ಆ ಶಬ್ದಗಳು ಅಂತರ್ಯಾಮಿಯನ್ನು ನಿರ್ದೇಶಿಸುವುದಕ್ಕೆ ಪ್ರಯೋಗಿಸಲ್ಪಟ್ಟಿದೆ ಎಂದು ಆಚಾರ್ಯರು ಭಾಷ್ಯದಲ್ಲಿ ಹೇಳ್ತಾ ಇದ್ದಾರೆ. ಅಂತರ್ಯಾಮಿಣಮೀಶೇಷಂ ಅಪೇಕ್ಷ್ಯಾಹಂ ತ್ವಮಿತ್ಯಪಿ ಇಮೇ ಶಬ್ದಾಃ ಪ್ರಯುಜ್ಯಂತೆ ಸತಿ ಭೇದೇಪಿ ವಸ್ತುಷು. ಆ ಪ್ರಮಾಣದ ಅರ್ಥ ಇಷ್ಟೇ. ಅಹಂ ತ್ವಂ ಎಂಬ ಶಬ್ದಗಳು ಭಿನ್ನ ವಸ್ತುಗಳನ್ನು ತಿಳಿಸುವಂತಹದ್ದಾದರೂ ಆ ಶಬ್ದಗಳು ಅಂತರ್ಯಾಮಿಯನ್ನು ತಿಳಿಸುವುದಕ್ಕೆ ಪ್ರಯೋಗಿಸಲ್ಪಟ್ಟಿದೆ ಅಂತ. ಇನ್ನು ವಾಯುದೇವರು ಎಲ್ಲರ ಜೀವರಲ್ಲೂ ಇದ್ದು ಉಚ್ಛ್ವಾಸ ನಿಶ್ವಾಸ ರೂಪವಾದ ಶ್ವಾಸಕ್ರಿಯೆಯ ಮೂಲಕ ಹಂಸಸೋಹಂ ಸ್ವಾಹ ಅಂತ ಹಂಸ ಷಡಕ್ಷರ ಮಂತ್ರವನ್ನು ತಾವು ಜಪಿಸಿ ಜೀವರಿಂದ ಜಪಿಸುವಂತೆ ಮಾಡಿ ಸಾತ್ವಿಕರಿಗೆ ಎಲ್ಲಿಯವರೆಗೂ ಬ್ರಹ್ಮಕಲ್ಪ ಪರ್ಯಂತ, ಒಂದು ಬ್ರಹ್ಮಕಲ್ಪ ಕಾಲ ತ್ರಿವಿಧ ಜೀವರಾಶಿಗಳಲ್ಲಿ ಸಾತ್ವಿಕ, ರಾಜಸ, ತಾಮಸ ಜೀವರಾಶಿಗಳಲ್ಲಿ ಒಂದೇ ಮಂತ್ರ ಹಂಸಸೋಹಂ ಸ್ವಾಹ ಅಂಥೇಳಿ. ಆದರೆ ಸಾತ್ವಿಕರಲ್ಲಿ ಭಗವಂತ ಈಶಾ ನಾನು ದಾಸ ಎಂಬ ಅನುಸಂಧಾನದಿಂದ ಜಪ ಮಾಡುವಂತೆ ಮಾಡಿ ಅವರಿಗೆ ಮುಕ್ತಿ. ರಾಜಸ ಜೀವರಲ್ಲಿ ಸಂಶಯ ಜ್ಞಾನದಿಂದ ಜಪ ಮಾಡುವಂತೆ ಮಾಡಿ ಅವರಿಗೆ ನಿತ್ಯ ಸಂಸಾರ. ತಾಮಸರಲ್ಲಿ ನಾನೇ ದೇವರು ಎಂಬ ಅಜ್ಞಾನದಿಂದ, ಅಜ್ಞಾನಾನುಸಂಧಾನದಿಂದ ಜಪ ಮಾಡಿಸಿ ಅವರಿಗೆ ನಿತ್ಯ ನರಕವನ್ನು ಭಗವಂತನ ಆಜ್ಞೆಯ ಮೇರೆಗೆ ವಾಯುದೇವರು ಕೊಡ್ತಾರೆ. ಈ ರೀತಿಯಾಗಿ ವಾಯುದೇವರು ಎಲ್ಲರ ಜೀವರಲ್ಲಿ, ಎಲ್ಲರ ದೇಹಗಳಲ್ಲಿ ಇದ್ದು ಅವರ ಚಲನವಲನಗಳನ್ನು, ಶ್ವಾಸಕ್ರಿಯೆಯನ್ನು ಕೂಡ ನಿಯಂತ್ರಣೆ ಮಾಡುವ ನಿಯಾಮಕ ರೂಪದಿಂದ ಇದ್ದಾರೆ. ಭಗವಂತನ ಅನುಗ್ರಹದಿಂದ, ಭಗವಂತನ ಆಜ್ಞೆಯ ಮೇರೆಗೆ. ಇದು ಅನಂತ ಜೀವ ನಿಯಾಮಕ ವಾಯುದೇವರು ಅಂತ. ಇನ್ನು ಬೃಹತಿ ಸಹಸ್ರ ಮಂತ್ರದಿಂದ ರಮಾ ನಾರಾಯಣರು, ಲಕ್ಷ್ಮೀ ನಾರಾಯಣರ ಅನಂತರ ಮುಖ್ಯಪ್ರಾಣರು ಸಕಲ ಜೀವ ನಿಯಾಮಕರು. ಅಷ್ಟೇ ಅಲ್ಲ, ವೇದಗಳಿಂದ ಮುಖ್ಯ ಪ್ರತಿಪಾದ್ಯರು. ಹಿಂದೆ ನಾವು ಹೇಳಿಕೊಂಡಂತೆ ಸಮಸ್ತ ವೇದಗಳು ಪರಮ ಮುಖ್ಯ ವೃತ್ತಿಯಿಂದ ಭಗವಂತನನ್ನ, ಆಮೇಲೆ ಮುಖ್ಯ ವೃತ್ತಿಯಿಂದ ಲಕ್ಷ್ಮೀದೇವಿಯನ್ನ, ಅವರಿಬ್ಬರ ಅನಂತರ ವಾಯುದೇವರನ್ನ ಮುಖ್ಯತಃ ವೇದಗಳು ಪ್ರತಿಪಾದಿಸುತ್ತಿವೆ. ಈ ಅನಂತ ಜೀವ ನಿಯಾಮಕತ್ವ ಸರ್ವತಂತ್ರ ಸ್ವತಂತ್ರವಾಗಿ ಇನ್ನೊಬ್ಬರ ಅಧೀನ, ಇನ್ನೊಬ್ಬರ ಸ್ವಾತಂತ್ರ್ಯಕ್ಕೆ ಒಳಪಡದೆ ಭಗವಂತ ಅನಂತ ಜೀವ ನಿಯಾಮಕನಾಗಿದ್ದಾನೆ. ಭಗವಂತ ನಂತರ ಅವಿಭಕ್ತ ಕುಟುಂಬಿನಿಯಾದ ಲಕ್ಷ್ಮೀದೇವಿ ಭಗವಂತನ ಅನುಗ್ರಹದಿಂದ, ಆಜ್ಞೆಯಿಂದ ಅನಂತ ಜೀವ ನಿಯಾಮಕರಾಗಿದ್ದಾಳೆ. ಇವರಿಬ್ಬರ ಅನಂತರ ಇವರಿಬ್ಬರ ಅನುಗ್ರಹದಿಂದ ಇವರಿಬ್ಬರ ಆಜ್ಞೆಯ ಮೇರೆಗೆ ಜೀವೋತ್ತಮರಾದ ವಾಯುದೇವರು, ಅಂದರೆ ಅರ್ಥಾತ್ ಮುಖ್ಯಪ್ರಾಣರು ಅನಂತ ಜೀವ ನಿಯಾಮಕರಾಗಿದ್ದಾರೆ. ಭಗವಂತ ಎಲ್ಲಿ ವ್ಯಾಪ್ತನಾಗಿದ್ದಾನೆ ಅಂದರೆ ಅಂತರ್ಬಹಿಶ್ಚ ವ್ಯಾಪ್ಯ ನಾರಾಯಣ ಸ್ಥಿತಃ ಅಂತ ಶಾಸ್ತ್ರ. ಅಂದರೆ ಬ್ರಹ್ಮಾಂಡದ ಒಳಗೆ ಹೊರಗೆ, ಪಿಂಡಾಂಡದ ಒಳಗೆ ಹೊರಗೆ ಭಗವಂತ ವ್ಯಾಪ್ತನಾಗಿದ್ದಾನೆ. ಭಗವಂತ ಎಲ್ಲೆಲ್ಲಿ ವ್ಯಾಪ್ತನಾಗಿದ್ದಾನೋ ಅಲ್ಲಲ್ಲಿ ವಾಯುದೇವರಿದ್ದಾರೆ, ವಾಯುದೇವರೆಲ್ಲೆಲ್ಲಿದ್ದಾರೋ ಅಲ್ಲಿ ಭಗವಂತ ಇದ್ದಾನೆ. ಇದೇ ವಿಷಯವನ್ನು ಶ್ರೀಪಾದರಾಜರು ತಮ್ಮ ಮಧ್ವನಾಮದಲ್ಲಿ ಹೇಳ್ತಾರೆ. ಈ ವಿಷಯವನ್ನು, ಪ್ರಮೇಯದ ವಿಷಯವನ್ನು ಅನಂತರೂಪ ಭಗವತ್ ಕಾರ್ಯಸಾಧಕ ಎಂಬುವ ಪ್ರಮೇಯ ಹೇಳುವಾಗ ಸ್ವಲ್ಪ ವಿಸ್ತಾರವಾಗಿ ಹೇಳೋದಾಗತ್ತೆ. ಇನ್ನು ನಮ್ಮ ದೇಹದಲ್ಲಿ ಭಗವಂತ ವಾಯುದೇವರು ಎಲ್ಲಿದ್ದಾರೆ ಅಂತ ನಮಗೆ ಹರಿಕಥಾಮೃತಸಾರದಲ್ಲಿ ಭೋಜನರಸ ವಿಭಾಗ ಸಂಧಿಯಲ್ಲಿ ನೀಡದಂದದಲಿಪ್ಪಲಿಂಗಕ್ಕೆ ಷೋಡಶಾತ್ಮಕ ರಸ ವಿಭಾಗವ ಮಾಡಿ ಷೋಡಶ ಕಲೆಗಳಿಗೆ ಉಪಚಯಗಳನ್ನೇ ಕೊಡುತ್ತ ಕ್ರೋಡ 72,000 ನಾಡಿಗತ ದೇಹತೆಗಳೊಳಗಿದ್ದಾಡುತ್ತ ಆನಂದಾತ್ಮಚರಿಸುವ ಲೋಕದೊಳು ತಾನು. ನಮ್ಮ ದೇಹದಲ್ಲಿ ಬಲಭಾಗದಲ್ಲಿ 36,000 ನಾಡಿಗಳು, ಎಡಭಾಗದಲ್ಲಿ 36,000 ನಾಡಿಗಳು, ಒಟ್ಟು 72,000 ನಾಡಿಗಳಲ್ಲಿ ನಾಡಿಯ ಅಭಿಮಾನಿ ದೇವತೆಗಳು, ಅಭಿಮಾನಿ ದೇವತೆಗಳ ಅಂತರ್ಯಾಮಿಯಾಗಿ ವಾಯುದೇವರು, ಮುಖ್ಯಪ್ರಾಣರು, ಅವರ ಅಂತರ್ಯಾಮಿಯಾಗಿ ಲಕ್ಷ್ಮೀನಾರಾಯಣರಿದ್ದಾರೆ. ಒಟ್ಟಾರೆ ನಮ್ಮ ದೇಹದಲ್ಲಿರುವ 72,000 ನಾಡಿಗಳಲ್ಲಿ ರಮಾನಾರಾಯಣರ ಜೊತೆಗೆ ವಾಯುದೇವರು ಕೂಡ 72,000 ನಾಡಿಗಳೊಳಗಿದ್ದಾರೆ. ಮುಖ್ಯಪ್ರಾಣರು ಅನಂತ ಜೀವರಲ್ಲಿ ಅನಂತ ರೂಪಗಳಿಂದ ಭಗವಂತನ ಜೊತೆಗೆ ಇರುವುದೇ ಅಲ್ಲದೆ ಪ್ರತಿ ಸಂಸಾರಿ ಜೀವನಲ್ಲಿ ಅಸಂಖ್ಯಾತ ರೂಪಗಳಿಂದ ಇದ್ದಾರೆ. ವಾಯುದೇವರ ವ್ಯಾಪ್ತಿತ್ವ, ವಾಯುದೇವರ ಇರುವಿಕೆ, ವಾಯುದೇವರ ಮಹಿಮೆ ವರ್ಣಿಸುವುದಕ್ಕೆ ಅಸಾಧ್ಯವಾದದ್ದು. ಭಾಗವತ ತಾತ್ಪರ್ಯದಲ್ಲಿ ವಾಯುದೇವರ ಮಹಿಮೆಯನ್ನು ಹೀಗೆ ಹೇಳ್ತಾರೆ. ಮುಖ್ಯಪ್ರಾಣೋ ಮಹಾನೇಶಯೇನ ವ್ಯಾಪ್ತಂ ಚರಾಚರಂ ತಸ್ಮಿನ್ ಓತಮಿದಂ ಸರ್ವಂ ಚೇತನಾಚೇತನಾತ್ಮಕಂ ಅಂತ. ಈ ಪ್ರಮಾಣದ ಅರ್ಥ ಹೀಗಿದೆ. ಏನು ಅಂತ ಹೇಳಿದರೆ, ಮುಖ್ಯಪ್ರಾಣರು ಚರಾಚರ ಜಗತ್ತಿನಲ್ಲಿ ವ್ಯಾಪ್ತರಾಗಿದ್ದಾರೆ. ಚೇತನಾಚೇತನಾತ್ಮಕ ಜಗತ್ತು ಮುಖ್ಯಪ್ರಾಣರ ಆಶ್ರಯದಲ್ಲಿ ಇದೆ ಎಂದು. ಅಂದರೆ ಮುಖ್ಯಪ್ರಾಣರು ಚೇತನಾಚೇತನಾತ್ಮಕವಾದ ಜಗತ್ತಿನಲ್ಲಿ ವ್ಯಾಪ್ತರಾಗಿದ್ದಾರೆ, ಜಗತ್ತೆಲ್ಲ ಕಡೆ ಇದ್ದಾರೆ. ಹಾಗೆ ಈ ಚೇತನ ಅಚೇತನಾತ್ಮಕವಾದ ಈ ಜಗತ್ತು ಮುಖ್ಯಪ್ರಾಣರನ್ನು ಆಶ್ರಯಿಸಿಕೊಂಡಿದೆ. ಅಂದರೆ ಅರ್ಥಾತ್ ಮುಖ್ಯಪ್ರಾಣರು ಅನಂತ ಜೀವ ನಿಯಾಮಕರಾಗಿದ್ದಾರೆ. ಇನ್ನು ಸತ್ತತ್ವರತ್ನಮಾಲಾ ಗ್ರಂಥದಲ್ಲಿ ಮುಖ್ಯಪ್ರಾಣರ ಅಪಾರವಾದ ಮಹಿಮೆ ಈ ರೀತಿ ಹೇಳಲ್ಪಟ್ಟಿದೆ. ಏಕೋಹಿ ಕರ್ತ ಸರ್ವಸ್ಯ ರಮಾನಾಥ ಪ್ರಸಾದತಃ ಪದಪ್ರದಶ್ಚ ದೇವಾನಾಂ ತತ್ತಚ್ಚಕ್ತಿಪ್ರದಸ್ತಥಾ ತಥಾ ಮೃತ್ಯುಪ್ರದಶ್ಚಾಯಂ ಮುಕ್ತಾನಾಮಪಿ ಜೀವನಂ ಅನಂತಾನಂತರೂಪೇಣ ಜಗದ್ಯಮಯತೀಶ್ವರಃ ಜಾಗೃತ್ ಸ್ವಪ್ನ ಸುಷುಪ್ತ್ಯಾದಿ ಸರ್ವಾವಸ್ಥ ನಿಯಾಮಕಃ. ಈ ಗ್ರಂಥದಲ್ಲಿ ವಾಯುದೇವರ ಮಹಿಮೆ ಎಷ್ಟು ವಿಶೇಷವಾಗಿ ಹೇಳಲ್ಪಟ್ಟಿದೆ ನೋಡಿ. ಮುಖ್ಯಪ್ರಾಣನು ಲಕ್ಷ್ಮೀಪತಿಯ ಅನುಗ್ರಹದಿಂದ ಅನಂತಾನಂತ ರೂಪಗಳನ್ನು ಸ್ವೀಕರಿಸಿ ಅನಂತ ಜೀವರಲ್ಲಿ ಇದ್ದು ಎಲ್ಲವನ್ನೂ ತಾನು ಮಾಡಿ ಜೀವರಿಂದ ಮಾಡಿಸುತ್ತಾರೆ. ಅಷ್ಟೇ ಅಲ್ಲ, ದೇವತೆಗಳಿಗೆ ಅವರವರ ಪದವಿಗಳನ್ನು ಕೊಡುವವರು ಮುಖ್ಯಪ್ರಾಣರೇ. ಆ ದೇವತೆಗಳು ಅವರವರ ಪದವಿಗಳಲ್ಲಿದ್ದು ಅವರವರ ಕಾರ್ಯಗಳನ್ನು ನಿರ್ವಹಿಸುವ ಶಕ್ತಿಯನ್ನು ಕೊಡುವವರು ವಾಯುದೇವರೇ. ವಾಯುದೇವರೇ ಸರ್ವರಿಗೆ ಚೇತನಪ್ರದರು, ಜೀವನಪ್ರದರು, ಅಷ್ಟೇ ಅಲ್ಲ ಮೃತ್ಯುಪ್ರದರು, ಮುಕ್ತರಿಗೂ ನಿಯಾಮಕರು. ಅಷ್ಟೇ ಅಲ್ಲ, ಎಲ್ಲರ ಅವಸ್ಥಾತ್ರಯ ಜಾಗೃತ ಸ್ವಪ್ನ ಸುಷುಪ್ತ್ಯಾದಿ ಅವಸ್ಥಾ ಪ್ರೇರಕರು ನಿಯಾಮಕರು ಆಗಿದ್ದಾರೆ. ಇದು ವಾಯುದೇವರ ಅನಂತ ಜೀವ ನಿಯಾಮಕತ್ವ. ವಾಯುದೇವರು ಅನಂತ ಜೀವ ನಿಯಾಮಕರಾದರೂ ಕೂಡ ಅವೆಲ್ಲವೂ ಅವರು ಸ್ವಶಕ್ತಿಯಿಂದ ಮಾಡುವುದಿಲ್ಲ, ಭಗವಂತನ ಅನುಗ್ರಹದಿಂದ ಭಗವಂತನ ಆಜ್ಞೆಯ ಮೇರೆಗೆ ಮಾಡ್ತಾರೆ. ಅದೇ ವಿಷಯವನ್ನೇ ರಮಾನಾಥ ಪ್ರಸಾದತಃ, ಆ ರಮಾನಾಥನ ಅನುಗ್ರಹದಿಂದ ಮಾಡ್ತಾರೆ. ಮುಖ್ಯಪ್ರಾಣರು ಅನಂತಾನಂತ ರೂಪಗಳನ್ನು ಸ್ವೀಕರಿಸುತ್ತಾರೆ. ಯಾಕೆ? ಅನಂತಾನಂತ ಜೀವರಲ್ಲಿ ತಾವು ಇದ್ದು ಅವರು ಮಾಡುವ ಎಲ್ಲ ಕೆಲಸಗಳು, ನಾವು ಈಗಲೇ ಹೇಳಿಕೊಂಡಂತೆ ಜೀವರ ಎಲ್ಲ ಕರ್ಮಗಳು, ಕ್ರಿಯೆಗಳು, ಕೊನೆಗೆ ಉಸಿರಾಟದ ಕ್ರಿಯೆಯನ್ನೂ ಕೂಡ ವಾಯುದೇವರೇ ಮಾಡಿ ಮಾಡಿಸುತ್ತಾರೆ. ವಾಯುದೇವರು ಮಾಡಿ ಮಾಡಿಸದೇ ಇದ್ದರೆ ಉಸಿರಾಟದ ಕೆಲಸವೂ ನಮ್ಮಿಂದ ಮಾಡುವುದಕ್ಕಾಗುವುದಿಲ್ಲ. ಅವರು ಇರುವುದರಿಂದಲೇ ನಾವು ಜೀವಂತವಾಗಿದ್ದೇವೆ, ಚೈತನ್ಯವಂತವಾಗಿದ್ದೇವೆ. ಅವರು ಇಲ್ಲದೇ ಇದ್ದರೆ ಚೇಷ್ಟಾರಹಿತರಾಗ್ತೇವೆ. ಅದರನ್ನೇ ಶ್ರೀಪಾದರಾಜ ತೀರ್ಥರು ಮಧ್ವನಾಮದಲ್ಲಿ ಕರಣಾಭಿಮಾನಿಸುರರು ದೇಹವಾ ಬಿಡಲು ಕುರುಡ ಕಿವುಡ ಮೂಕನೆಂದೆನಿಸುವ ಪರಮಮುಖ್ಯ ಪ್ರಾಣ ತೊಲಗಲ ದೇಹವನ್ನು ಅರಿತು ಪೆಣವೆಂದು ಪೇಳ್ವರು ಬುಧಜನ.
ನಮ್ಮ ದೇಹದಲ್ಲಿರುವ ಇಂದ್ರಿಯಾಭಿಮಾನಿ ದೇವತೆಗಳು ಒಬ್ಬೊಬ್ಬರು ಹೋದರೆ ಕುಂಟ, ಕುರುಡ, ಮೂಕ, ಕಿವುಡ ಅಂತಂತಾರೆ. ಆದರೆ ಪರಮ ಮುಖ್ಯ ಪ್ರಾಣ ತೊಲಗಲ ದೇಹವನು, ಮುಖ್ಯ ಪ್ರಾಣರು ಈ ದೇಹದಿಂದ ಹೊರಗೆ ಹೋದ ಕೂಡಲೇ ಜ್ಞಾನಿಗಳೇನು ಹೇಳ್ತಾರೆ? ಪೆಣ, ಹೆಣ ಅಂತ ಕರೀತಾರೆ. ಅಂದರೆ ನಮ್ಮೆಲ್ಲರಿಗೂ ಚೇಷ್ಟಾಪ್ರದರು, ಮೃತ್ಯುಪ್ರದರು, ಜೀವನಪ್ರದರು, ಜೀವೋತ್ತಮರಾದಂತಹ ವಾಯುದೇವರು. ನಮಗೇ ಅಲ್ಲ, ದೇವತೆಗಳಿಗೆ ಅವರ ಪದವಿಗಳನ್ನು ಕೊಡುವವರು ಭಗವಂತನ ಅನುಗ್ರಹದಿಂದ ಆಜ್ಞೆಯ ಮೇರೆಗೆ ವಾಯುದೇವರೇ. ಪದವಿಗಳು ಕೊಟ್ಟಷ್ಟು ಮಾತ್ರ ಪದವಿಯಲ್ಲಿ ನಿಂತು ಕಾರ್ಯಗಳನ್ನು ಮಾಡುವ ಶಕ್ತಿ ಅವರಿಗೆ ಇರುವುದಿಲ್ಲ. ಅವರವರ ಪದವಿಗಳಲ್ಲಿ ಇದ್ದು ಅವರವರ ಕರ್ಮಗಳನ್ನು, ಕ್ರಿಯೆಗಳನ್ನು, ವ್ಯಾಪಾರಗಳನ್ನು ಮಾಡುವುದಕ್ಕೆ ವಾಯುದೇವರು ಅವರಿಗೆ ಶಕ್ತಿಪ್ರದರೂ ಆಗಿದ್ದಾರೆ, ಮಾಡಿಸುವವರಾಗಿದ್ದಾರೆ, ಪ್ರೇರಕರಾಗಿದ್ದಾರೆ ದೇವತೆಗಳಿಗೂ ಮೊದಲುಕೊಂಡು. ಹೀಗೆ ಎಲ್ಲರಿಗೂ ವಾಯುದೇವರು ಜೀವಪ್ರದರು, ಅಷ್ಟೇ ಅಲ್ಲ ಮೃತ್ಯುಪ್ರದರು. ಅವರು ಇದ್ದರೆ ಜೀವ ಚೈತನ್ಯ, ಅವರು ಹೋದರೆ ಮೃತ್ಯು. ಮುಕ್ತರಿಗೂ ನಿಯಾಮಕರು. ಮುಕ್ತರು ಅಂದರೆ ಅಪರೋಕ್ಷ ಜ್ಞಾನವಾದ ನಂತರ ಸ್ವಯೋಗ್ಯ ಮುಕ್ತಿಯನ್ನು ಹೊಂದುವ ಪರ್ಯಂತ ಇರುವ ಸ್ಥಿತಿಯನ್ನು ಜೀವನ್ಮುಕ್ತಾವಸ್ಥೆ ಸ್ಥಿತಿ ಅಂತ ಕರೀತಾರೆ. ಮುಕ್ತರಿಗೂ ನಿಯಾಮಕನಾಗಿದ್ದಾರೆ ವಾಯುದೇವರು. ಈ ರೀತಿಯಾಗಿ ವಾಯುದೇವರು ಸಕಲ ಜೀವರ ಸರ್ವಾವಸ್ಥ ಪ್ರೇರಕರಾಗಿದ್ದಾರೆ. ಜೀವರಿಗೆ ಅವಸ್ಥಾತ್ರಯವಿದೆ: ಜಾಗೃತಾವಸ್ಥೆ, ಸ್ವಪ್ನಾವಸ್ಥೆ, ಸುಷುಪ್ತ್ಯವಸ್ಥೆ. ಅದರನ್ನೇ ಹೇಳ್ತಾರೆ ಜಾಗೃತ್ ಸ್ವಪ್ನ ಸುಷುಪ್ತ್ಯಾದಿ ಸರ್ವಾವಸ್ಥ ನಿಯಾಮಕ. ಜಾಗೃತಾವಸ್ಥೆ ಅಂದರೆ ಎಚ್ಚರದಲ್ಲಿರುವುದು, ಎಚ್ಚರದಲ್ಲಿದ್ದು ಕೆಲಸಗಳು ಮಾಡುವುದು. ನಾವು ಅಸ್ವತಂತ್ರರಾದ ಕಾರಣ ಭಗವಂತ ಏನು ಮಾಡ್ತಾನೆ, ಜೀವರ ಬಲಗಣ್ಣಿನ ತುದಿಯಲ್ಲಿ ವಿಶ್ವನಾಮಕನಾಗಿದ್ದು ವಾಯುದೇವರು ಇದ್ದು ವಾಯುದೇವರ ಮೂಲಕ ಭಗವಂತ ಸಕಲ ಜೀವರ ಜಾಗೃತಾವಸ್ಥೆಯಲ್ಲಿ ಮಾಡುವ ಕರ್ಮಗಳನ್ನು ಮಾಡಿಸುತ್ತಾರೆ. ವಾಯುದೇವರು ಈ ರೀತಿಯಾಗಿ ಭಗವಂತನ ಆಜ್ಞೆಯ ಮೇರೆಗೆ ಅನುಗ್ರಹದಿಂದ ಜೀವರ ಜಾಗೃತಾವಸ್ಥೆಯಲ್ಲಿ ಜೀವರು ಮಾಡುವ ಎಲ್ಲ ಕರ್ಮಗಳನ್ನು ಅವರು ಮಾಡಿಸುತ್ತಾರೆ. ಜಾಗೃತಾವಸ್ಥಾ ಪ್ರೇರಕರು, ನಿಯಾಮಕರು. ನಾವು ಜಾಗೃತಾವಸ್ಥೆಯಲ್ಲಿ ನಾನು ಈ ಕೆಲಸವನ್ನು ಮಾಡ್ತೇನೆ ಅಂತ ನಾವು ಸ್ವತಂತ್ರವಾಗಿ ಮಾಡುವುದಕ್ಕಾಗುವುದಿಲ್ಲ. ನಮಗೆ ಅದಕ್ಕೆ ಎಷ್ಟೋ ಅನುಭವವೂ ಬಂದಿದೆ. ನಾನು ಜಾಗೃತಾವಸ್ಥೆಯಲ್ಲಿ ಕೆಲಸ ನಾನು ಮಾಡ್ತೇನೆ ಅಂತ ನಾವು ಅನುಕೊಂಡಾಗ ಆ ಕೆಲಸ ಮಾಡಲಿಕ್ಕೆ ಸಾಧ್ಯವಾಗದೆ ಅನೇಕ ವಿಘ್ನಗಳು ಬರುತ್ತೆ, ಅಶಕ್ತತೆ ಇರುತ್ತೆ. ಆದ ಕಾರಣ ಜಾಗೃತಾವಸ್ಥೆಯಲ್ಲಿ ನಾವು ವಾಯುದೇವರ ನಿಯಂತ್ರಣಕ್ಕೆ ಒಳಪಟ್ಟಿರುತ್ತೇವೆ ಎಂಬುದು ನಮ್ಮ ಅನುಭವಕ್ಕೆ ಬರ್ತಾ ಇದೆ. ಆದ ಕಾರಣ ಸಕಲ ಜೀವರ ಜಾಗೃತಾವಸ್ಥ ನಿಯಾಮಕರು ವಾಯುದೇವರು. ಸರಿ, ಸ್ವಪ್ನದಲ್ಲಿ ನನ್ನಿಷ್ಟ, ನನ್ನ ಸ್ವಪ್ನ, ನನಗಿಷ್ಟ ಬಂದ ಸ್ವಪ್ನಗಳನ್ನೇ ನಾನು ಕಾಣುತ್ತೇನೆ ಅಂತ ನಾವು ಅನುಕೊಂಡರೂ ನಮಗೆ ಇಷ್ಟ ಇಲ್ಲದೇ ಇರುವ ದುಸ್ವಪ್ನಗಳು ಬೀಳುತ್ತೆ. ದುಸ್ವಪ್ನಗಳನ್ನು ಯಾರೂ ಬಯಸುವುದಿಲ್ಲ, ಆದರೂ ದುಸ್ವಪ್ನಗಳು ಬೀಳುತ್ತೆ. ಯಾಕೆ ಅಂದರೆ ಸ್ವಪ್ನಾವಸ್ಥೆಯಲ್ಲೂ ನಾವು ವಾಯುದೇವರ ಭಗವಂತನ ನಿಯಂತ್ರಣಕ್ಕೆ ಒಳಪಟ್ಟಿರುವವರು. ಅನಂತ ಜೀವ ನಿಯಾಮಕರು ವಾಯುದೇವರು. ಜಾಗೃತಾವಸ್ಥೆಯಲ್ಲಿ ಬಲಗಣ್ಣಿನ ತುದಿಯಲ್ಲಿರುವ ವಿಶ್ವನಾಮಕ ಭಗವಂತನೇ ಸ್ವಪ್ನಾವಸ್ಥೆಯಲ್ಲಿ ಕಂಠದಲ್ಲಿ ಬಂದು ತೈಜಸನಾಮಕನಾಗಿರ್ತಾನೆ. ಆ ತೈಜಸನಾಮಕ ಭಗವಂತನ ಆಜ್ಞೆಯ ಮೇರೆಗೆ ಅನುಗ್ರಹದಿಂದ ವಾಯುದೇವರು ಜೀವರಿಗೆ ಯಾವ ಕಾಲದಲ್ಲಿ ಯಾವ ಸ್ವಪ್ನಗಳು ಹೇಗೆ ಬೀಳಬೇಕು ಆ ರೀತಿಯಾಗಿ ಆ ಜೀವನು ಒಳ್ಳೆಯ ಸ್ವಪ್ನಗಳು ಕೆಟ್ಟ ಸ್ವಪ್ನಗಳು ಅವುಗಳನ್ನು ಅವನು ಪಡಿತಾನೆ, ಸ್ವಪ್ನಗಳನ್ನು ನೋಡ್ತಾನೆ. ಆದ ಕಾರಣ ಸ್ವಪ್ನಾವಸ್ಥೆಯೂ ಕೂಡ ನಮಗೆ, ಸ್ವಪ್ನಾವಸ್ಥೆಯಲ್ಲಿ ಕೂಡ ನಮಗೆ ಸ್ವಾತಂತ್ರ್ಯವಿಲ್ಲ. ವಾಯುದೇವರೇ ನಮ್ಮ ಸ್ವಪ್ನಾವಸ್ಥೆಯಲ್ಲಿಯೂ ನಿಯಾಮಕರಾಗಿದ್ದಾರೆ. ಇನ್ನು ಸುಷುಪ್ತಿ ಅವಸ್ಥೆ, ಗಾಢವಾದ ನಿದ್ರೆ. ಕಂಠದಲ್ಲಿರುವ ತೈಜಸನಾಮಕ ಭಗವಂತನೇ ನಿದ್ರಾವಸ್ಥೆಯಲ್ಲಿ ಹೃದಯದಲ್ಲಿ ಬಂದು ಪ್ರಾಜ್ಞನಾಮಕನಾಗಿರ್ತಾನೆ. ಭಗವಂತನ ಆಜ್ಞೆಯ ಮೇರೆಗೆ ವಾಯುದೇವರು ಆ ಜೀವನಿಗೆ ಒಳ್ಳೆ ನಿದ್ದೆಯನ್ನು ಕೊಡ್ತಾನೆ. ಒಂದು ವಿಧವಾಗಿ ಹೇಳಬೇಕು ಅಂದರೆ ಉಸಿರಾಡುವ ಹೆಣದಂತೆ ಬಿದ್ದಿರ್ತಾನೆ, ಯಾವ ಪ್ರಜ್ಞೆಯೂ ಇರುವುದಿಲ್ಲ, ಗಾಢವಾದ ನಿದ್ದೆ. ಈ ಗಾಢವಾದ ನಿದ್ದೆ ನಮಗೆ ನಾವು ಬಯಸಿದರೆ ಬರೋದಿಲ್ಲ. ಕೆಲವರಿಗೆ ನಿದ್ದೆ ಮಾತ್ರೆಗಳು ಹಾಕ್ಕೊಂಡ್ರೂ ನಿದ್ರೆ ಬರಲ್ಲ. ಕೆಲವರಿಗೆ ಏನೂ ಇಲ್ಲದೆ ಒಂದು ದಟ್ಟಣವಾದ ಜನದ ಸಂದ್ರ ಇರುವಂತಹ ಬಸ್ ಸ್ಟ್ಯಾಂಡುಗಳಲ್ಲಿ, ರೈಲ್ವೆ ಸ್ಟೇಷನ್ಗಳಲ್ಲಿ ಕೂಡ ಸುಖವಾಗಿ ನಿದ್ದೆ ಮಾಡ್ತಾ ಇರ್ತಾರೆ, ಮೈ ಮೇಲೆ ಎಚ್ಚರಿಕೆ ಇಲ್ಲದೆ. ಅಂದರೆ ನಿದ್ದೆ ಮಾಡುವ ಒಂದು ಸ್ವಾತಂತ್ರ್ಯವೂ ನಮಗೆ ಇಲ್ಲ. ನಿದ್ದೆಯು ನಮಗೆ ಬರಬೇಕು ಅಂದರೆ ಆ ನಿದ್ದೆಯನ್ನು ನಿಯಂತ್ರಣ ಮಾಡುವಂತಹ, ಜೀವರನ್ನು ನಿಯಂತ್ರಣ ಮಾಡುವಂತಹ ಅನಂತ ಜೀವ ನಿಯಾಮಕರಾದ ವಾಯುದೇವರ ಅನುಗ್ರಹದಿಂದ ಮಾತ್ರ ನಾವು ನಿದ್ದೆಯನ್ನು ಹೊಂದುತ್ತೇವೆ. ಈ ರೀತಿಯಾಗಿ ಅನಂತ ಜೀವರ ಸಕಲಾವಸ್ಥೆಗಳನ್ನು, ಜಾಗೃತ, ಸ್ವಪ್ನ, ಸುಷುಪ್ತಿ ಅವಸ್ಥೆಗಳನ್ನೂ ಕೂಡ ನಿಯಂತ್ರಣ ಮಾಡುವಂಥವರು, ಪ್ರೇರಣೆ ಮಾಡುವವರು, ಪ್ರೇರಕರು ವಾಯುದೇವರಾಗಿದ್ದಾರೆ.
ಆದ ಕಾರಣ ವಾಯುದೇವರು ಅನಂತ ಜೀವ ನಿಯಾಮಕರಾಗಿದ್ದು ಈ ವಿಶ್ವದಲ್ಲಿರುವ ಎಲ್ಲ ಜೀವರ ಚಲನವಲನಗಳನ್ನು ನಿಯಂತ್ರಿಸುವಂತಹ ಮಹಾನ್ ಪುರುಷರಾಗಿದ್ದಾರೆ. ಆದರೆ ಇವೆಲ್ಲವೂ ಕೂಡ ವಾಯುದೇವರು ಸ್ವತಂತ್ರವಾಗಿ ತಾವು ಮಾಡುತ್ತಾ ಇದ್ದಾರೇನು ಅಂತ ಪ್ರಶ್ನೆ ಬಂದರೆ ಸುತರಾಂ ಸ್ವತಂತ್ರವಾಗಿ ಅವರು ಮಾಡ್ತಾ ಇಲ್ಲ. ಯಾಕೆ? ಅವರು ಕೂಡ ಅಸ್ವತಂತ್ರರೇ. ಆದರೆ ಭಗವಂತನ ಆಜ್ಞೆಯ ಮೇರೆಗೆ ಭಗವಂತನ ಅನುಗ್ರಹದಿಂದ ವಾಯುದೇವರು ಸಕಲ ಜೀವ ನಿಯಾಮಕರಾಗಿದ್ದಾರೆ. ಇದೇ ವಿಷಯವನ್ನೇ ಗುರುಸಾರ್ವಭೌಮರು ಅನಂತ ಜೀವ ನಿಯಾಮಕ ಅಂತ ಹೇಳಿದ್ದಾರೆ. ಇದು ದೊಡ್ಡ ಪ್ರಮೇಯ. ಈ ಪ್ರಮೇಯವನ್ನು ಕುರಿತು ಎಷ್ಟೊತ್ತಾದರೂ ಹೇಳಬಹುದು, ಆದರೆ ಇಲ್ಲಿಗೆ ಮುಗಿಸಿ ಇನ್ನು ಅನಂತರೂಪ ಭಗವತ್ಕಾರ್ಯ ಸಾಧಕ ಎಂಬುವ ಪ್ರಮೇಯವನ್ನು ನಾಳೆಯ ನಮ್ಮ ಪ್ರವಚನದಲ್ಲಿ ಹೇಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ಯೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.